ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಚುನಾವಣಾ ಹೊಸ್ತಿಲಲ್ಲಿ ಭಾರತೀಯ ಜನತಾ ಪಕ್ಷ ಇದು ಎಂತ ಬಿಗ್ ಶಾಕ್. ಈ ಯಾರೋ ಒಬ್ಬ ಸಣ್ಣ ಪುಟ್ಟ ನಾಯಕ ಪಾರ್ಟಿಯಲ್ಲಿ ಈ ರೀತಿ ಮಾಡ್ತಿದ್ದಾನೆ ಅಂದ್ರೆ ಅದು ದೊಡ್ಡ ವಿಚಾರ ಅಲ್ಲ. ಆದ್ರೆ ಇವಾಗ ಅಮಿತ್ ಶಾನಿಂದ ಹಿಡಿದು ಮೋದಿ ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಥವಾ ತಲೆಗೆ ಹುಳ ಬಿಟ್ಕೊಳ್ಳುವಂತ ಕೆಲಸ ಆಗ್ತಿದ್ಯಾ? ಆ ಒಬ್ಬ ನಾಯಕ ಇಡೀ ಭಾರತೀಯ ಜನತಾ ಪಕ್ಷದ ತನ್ನ ಟೀಮನ್ನ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ಲಿಕ್ಕೆ ಪ್ರೇರೇಪಣೆಯನ್ನ ಮಾಡ್ತಿದ್ದಾರ. ಹಾಗಾದ್ರೆ ಅವ್ರು ಯಾರು? ಎಲ್ಲ ವಿಷಯವನ್ನ ನಾನು ನಿಮ್ಮ ಮುಂದಿಡ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕ ಅಂತ ಗುರುತಿಸ್ಕೊಂಡಿರ್ತಕ್ಕಂಥ ಮುಖ್ಯ ನಾಯಕರಾದಂತ ಸಂತೋಷ್ ಜಿ ಅವರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ಕೊಂಡು ಭಾರತೀಯ ಜನತಾ ಪಕ್ಷವನ್ನ ಸೋಲಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರ? ಎಸ್ ಅಂತ ಹೇಳ್ತಾ ಇದೀವಿ ಒಂದು ಗ್ರೌಂಡ್ ರಿಪೋರ್ಟ್. ಕಾರಣ ಏನು? ಕಾರಣ ಏನಂತಂದ್ರೆ, ಕಳೆದ ಬಾರಿ ಅಂದ್ರೆ 2023ರ ಚುನಾವಣೆಯಲ್ಲಿ ಇದೇ ಸಂತೋಷ್ ಜಿ ಅವರು ಅವರಿಗೆ ಬೇಕಾದಂತ ಪ್ರತಿಯೊಬ್ಬರಿಗೂ ಟಿಕೆಟ್ ಅನ್ನ ಕೊಡಿಸಿದ್ರು. ಯಡಿಯೂರಪ್ಪ ಬಣವನ್ನ ಕಡೆಗಣಿಸಿದ್ರು. ಅಷ್ಟೇ ಅಲ್ಲ, ಯಡಿಯೂರಪ್ಪ ಅಂಡ್ ಸನ್ಸ್ ಬಿಜೆಪಿ ಒಳಗಡೆ ಏನೂ ಮಾಡ್ಲಿಕ್ಕಾಗಲ್ಲ ಅನ್ನೋ ಸ್ಥಿತಿಗೆ ತಂದು ನಿಲ್ಸಿದ್ರು. ಆದ್ರೆ ಯಾವಾಗ ಆ ಚುನಾವಣೆಯಲ್ಲಿ ಸಂತೋಷ್ ಜಿ ಯಡಿಯೂರಪ್ಪನವ್ರಿಗೆ ಹಾಗೆ ಮಾಡಿದ್ರು, ಕೂಡ್ಲೆ ಫಾದರ್ ಅಂಡ್ ಸನ್ಸ್ ಇಡೀ ಅಲರ್ಟ್ ಆಗಿ ಇಡೀ ಭಾರತೀಯ ಜನತಾ ಪಕ್ಷದಲ್ಲಿ ತಮ್ಮ ವಿರುದ್ಧ ಯಾರೆಲ್ಲ ಇಂತಹ ಕೆಲಸಗಳನ್ನು ಮಾಡ್ತಿದ್ದಾರೋ ಅವ್ರನ್ನ ಸೋಲಿಸ್ಲಿಕ್ಕೆ ರೆಡಿ ಆದ್ರು. ಜೊತೆಗೆ ಸಂತೋಷ್ ಜಿ ಅವರ ಸೊಕ್ಕು ಮುರಿಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ಹೀನಾಯ ಸೋಲಿಗೆ ಕಾರಣರಾಗಿದ್ರು. ಈಗ ಅದೇ ಕೆಲಸವನ್ನ ಸಂತೋಷ್ ಜಿ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಕರ್ನಾಟಕಕ್ಕೆ ಬರ್ತಾರೆ, ಅಲ್ಲಿಂದ ದೆಹಲಿಗೆ ಹೋಗ್ತಾರೆ ಹೊರತು ಇಲ್ಲಿ ಯಾವುದೇ ಸಂಘಟನೆಯಲ್ಲಿ ಭಾಗವಹಿಸ್ತಾ ಇಲ್ಲ. ಎಷ್ಟೋ ಈಗ ಬಂಡಾಯ ಇದ್ದಿರ್ತಕ್ಕಂಥ ಏನ್ ನಾಯಕರುಗಳಿದ್ದಾರೆ ಅವರೆಲ್ಲರೂ ಕೂಡ ಸಂತೋಷ್ ಜಿ ಬಣದವರೇ. ಈಶ್ವರಪ್ಪ ಕೂಡ ಸಂತೋಷ್ ಜಿ ಬಣದಲ್ಲಿ ಗುರುತಿಸ್ಕೊಂಡವರು. ಆದ್ರೆ ಈಶ್ವರಪ್ಪ ಇಷ್ಟೊಂದು ರೆಬಲ್ ಆದ್ರೂ ಕೂಡ ಸಂತೋಷ್ ಜಿ ಇದುವರೆಗೆ ತುಟಿಯನ್ನ ಪಿಟಿಕ್ಕಂದಿಲ್ಲ. ಕಾರಣ ಏನಂತ ಅಂದ್ರೆ, ಸಂತೋಷ್ ಜಿ ಒಂದು ಮಾತನ್ನ ಹೇಳಿದ್ರೆ ಈಶ್ವರಪ್ಪ ಬಂಡಾಯವನ್ನ ನಿಲ್ಲಿಸಿ ಶರಣಾಗ್ತಾರೆ. ಆದ್ರೆ ಅದೇ ಈಶ್ವರಪ್ಪ ಅವರಿಗೆ ಸಂತೋಷ್ ಜಿ ಅವರು ಒಂದು ಮಾತು ಕೂಡ ಹೇಳಿಲ್ಲ ನೀವು ವಾಪಸ್ ತಗೊಳ್ಳಿ ಅಂತ. ಅದ್ರ ಬದಲಾಗಿ ಬಂಡಾಯ ಹೇಳಲಿಕ್ಕೆ, ಚುನಾವಣೆಯ ನಿಲ್ಲಲಿಕ್ಕೆ ಪ್ರೇರೇಪಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲದರ ಜೊತೆಗೆ ಮೋದಿ ಅಮಿತ್ ಶಾ ಅವರನ್ನ ಖುದ್ದಾಗಿ ಕಳಿಸಿ ಬಂಡಾಯವನ್ನ ಶಮನ ಮಾಡುವಂತೆ ಕಂಡ್ರು ಕೂಡ ಮೇಲ್ಗಡೆ ಎಲ್ಲ ಬಂಡಾಯ ಶಮನ ಆಗಿದೆ, ಭಾರತೀಯ ಜನತಾ ಪಕ್ಷದಲ್ಲಿ ಯಾವುದೇ ಬಂಡಾಯ ಇಲ್ಲ ಅಂತ ತೋರ್ಸ್ಕೊಂಡ್ರು ಕೂಡ ಈ ಏನು ಸಂತೋಷ್ ಜಿ ಬಣ ಇದೆ, ಈ ಸಂತೋಷ್ ಜಿ ಬಣದವರು ಒಳೇಟನ್ನ ಕೊಡ್ಲಿಕ್ಕೆ, ಬ್ಯಾಕ್ ಅಲ್ಲಿ ಶೂಟ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಾರಿ ಹಲವಾರು ಏನಂದ್ರೆ ಭಾರತೀಯ ಜನತಾ ಪಕ್ಷದ ವಕ್ತಾರರಂತೆ ಕೆಲಸ ಮಾಡ್ತಿರ್ತಕ್ಕಂಥ ಸೋಕಾಲ್ಡ್ ಮೀಡಿಯಾಗಳನ್ನ ಹೊರತುಪಡಿಸಿ ಯಾರು ಗ್ರೌಂಡ್ ಲೆವೆಲ್ ಹಿಡಿದು ಸಮೀಕ್ಷೆಯನ್ನ ಮಾಡಿದ್ದಾರೋ ಅವರೆಲ್ಲರಿಗೂ ಗೊತ್ತಿದೆ ಭಾರತೀಯ ಜನತಾ ಪಕ್ಷದ ನಾಯಕರೇ ಭಾರತೀಯ ಜನತಾ ಪಕ್ಷಕ್ಕೆ ಒಳೇಟನ್ನ ಕೊಡ್ತಾ ಇದ್ದಾರೆ ಅಂತ. ಯಾರೆಲ್ಲ ಸಂತೋಷ್ ಜಿ ಬಣದಲ್ಲಿ ಗುರುತಿಸ್ಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಒಳೇಟನ್ನ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಈ ದಿನ .com ನಂತ ಹಲವಾರು ಏನು ಸಂಸ್ಥೆಗಳು ನಡೆಸಿದಂತ ಸಮೀಕ್ಷೆಯಲ್ಲಿ ಲೋಕಲ್ ಇರ್ಬೋದು, ಈ ದಿನ.com ಇರ್ಬೋದು, ಇವರೆಲ್ಲರೂ ಕೂಡ ಗ್ರೌಂಡ್ ಲೆವೆಲ್ ಅಲ್ಲಿ ಹಿಡಿದು ಅಂಕಿಅಂಶಗಳ ಪ್ರಕಾರ ಇಟ್ಟಿದ್ದಾರೆ. ಇವರೆಲ್ಲರ ಪ್ರಕಾರ, ಈ ಸಮೀಕ್ಷೆಗಳ ಪ್ರಕಾರ ಭಾರತೀಯ ಜನತಾ ಪಕ್ಷ 8ರಿಂದ 10 ಸ್ಥಾನವನ್ನ ಗೆಲ್ಲೋದು ತುಂಬಾ ಕಷ್ಟ ಅಂತ ಹೇಳ್ತಿದ್ದಾವೆ. ಕಾಂಗ್ರೆಸ್ 15ರಿಂದ 20 ಸ್ಥಾನಗಳಲ್ಲಿ ಜಯ ಗಳಿಸ್ತವೆ ಅಂತ ಗಳಿಸ್ತಾರೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅವರು ಕೊಡ್ತಿರ್ತಕ್ಕಂಥ ಕಾರಣಗಳಲ್ಲಿ ಇದು ಕೂಡ ಒಂದು ಭಾರತೀಯ ಜನತಾ ಪಕ್ಷದ ಬಂಡಾಯ. ಅದರಲ್ಲೂ ಸಂತೋಷ್ ಜಿ ಬಣವನ್ನ ಸಂತೋಷ್ ಜಿನೇ ಹ್ಯಾಂಡಲ್ ಮಾಡ್ತಿದ್ದಾರೆ. ಸಂತೋಷ್ ಜಿ ಕರ್ನಾಟಕ ಬರ್ತಾ ಇರ್ತಕ್ಕಂಥದ್ದೇ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಲಿಕ್ಕೆ, ಅಂದ್ರೆ ಅವರದೇ ಪಾರ್ಟಿಯನ್ನ ಸೋಲಿಸ್ಲಿಕ್ಕೆ. ಇಲ್ಲಿ ಕಟೀಲಿಂದ ಹಿಡಿದು ಪ್ರತಾಪ್ ಸಿಂಹ ಇಂದ ಹಿಡಿದು ಈಶ್ವರಪ್ಪ ತನಕ ಯಾರಿಗೆಲ್ಲ ಟಿಕೆಟ್ ತಪ್ಪಿದೆ ಸಂತೋಷ್ ಜಿ ಬಣದಲ್ಲಿ, ಅವರೆಲ್ಲರೂ ಕೂಡ ಒಂದ್ ರೀತಿ ತಣ್ಣಗಿನ ಬಂಡಾಯವನ್ನ ಎದ್ದಿದ್ದಾರೆ. ಈಶ್ವರಪ್ಪ ಒಬ್ಬರೇ ವೈಲೆಂಟ್ ಆಗಿರ್ತಕ್ಕಂಥದ್ದು, ಇನ್ನು ಉಳಿದಂತ ಎಲ್ಲರೂ ಕೂಡ ತಣ್ಣಗಿನ ಬಂಡಾಯವನ್ನು ಎದ್ದಿದ್ದಾರೆ. ಈ ಒಂದು ಬಂಡಾಯ ಇದೇ ರೀತಿ ಕಂಟಿನ್ಯೂ ಆಗಿ ಸಂತೋಷ್ ಜಿ ಅವರು ಕಾಂಪ್ರಮೈಸ್ ಆಗ್ಲಿಲ್ಲ ಅಂದ್ರೆ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ಹೀನಾಯವಾಗಿ ಸೋಲುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ಈ ಬಂಡಾಯ ಕಂಟಿನ್ಯೂ ಆದ್ರೆ ಏನಾಗ್ಬೋದು ಚುನಾವಣೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.